ಮೊನ್ನೆ ಒಂದು ಪೋಸ್ಟ್ ಹಾಕಿದ್ರಿ, ಸೊ ನಾನು ಈ ಸರಿ ಹುಟ್ಟುಹಬ್ಬನ ಆಚರಿಸ್ಕೊಳ್ಳಲ್ಲ, ಸೊ because ಆ ರೀಸನ್ ಇಂದ ಅಂತ. ಸೊ ಅದೇ ಆಚರಿಸ್ಕೊಳ್ಳಲ್ಲ ಅಂತ ಹೇಳಿದ್ರೆ
ಹುಟ್ಟುಹಬ್ಬ ಆಗೋಯ್ತು, ಇಪ್ಪತ್ತೊಂದನೇ ತಾರೀಕಿಗೆ ಮುಗ್ದೋಯ್ತು, ಇವತ್ತು ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ.
ಏನ್ ಕಾರಣ ಆಚರಿಸ್ಕೊಳ್ಳೋದು?
ಎಲ್ರಿಗೂ ಗೊತ್ತು ಅಣ್ಣ, ಅದ್ರ ಬಗ್ಗೆ ನಾನು ವಿವರಿಸಿ ಹೇಳಕ್ ಇಷ್ಟ ಇಲ್ಲ. ನನ್ನ ಮನ್ಸಿಗೆ ಹತ್ರ ಆಗಿರೋರು ಯಾರೋ ಒಬ್ರು ನೋವು ಅನ್ಭೋಗ್ಸಿದಾರೆ ಅಂತ ಹೇಳಿದ್ರೆ ನಾವು ಸಂಭ್ರಮ ಆಚರಿಸ್ಕೊಂಡು ಪಾರ್ಟಿ ಮಾಡ್ಕೊಂಡು ಖುಷಿಯಾಗಿದ್ದಿ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳು ನಾನು ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ ನನ್ನ ಮನ್ಸಿಗೆ, ಅದನ್ನ ನಾನು ಮಾಡಿ ಸುಮ್ಮನೆ.
ಅಂಡ್ ಆ ವಿಷಯದ ಬಗ್ಗೆ ಕೇಳಲ್ಲ. ಸೊ ನಿಮ್ಮ ಫಾದರ್ ಅವರು, ಸೊ ಈಗ ನಡೀತಾ ಇರೋ ಒಂದು ಸನ್ನಿವೇಶ, ಸೊ darshan ಅವರು ಅಂತಾನೆ ಹೇಳೋಣ. ಸೊ ಅವರು ಈಗ ಜೈಲಲ್ಲಿ ಇದ್ದಾರೆ. ತುಂಬಾನೇ ಕ್ಲೋಸ್ ಆಗಿತ್ತು ಅವರು, ಬುಲೆಟ್ ಪ್ರಕಾಶ್ ಅವರು ಪ್ರಾಣ ಸ್ನೇಹಿತರು ಅಂತಾನೆ ಹೇಳಿದ್ರು.
ಡೋರ್ ಕ್ಲೋಸ್ ಮಾಡಕ್ಕೆ ಹೇಳಿ.
ಸೊ ಅಪ್ಪ ಅಂತ ಬಂದ್ಮೇಲೆ, ಸೊ ನೀವು ಇವಾಗ ಸದ್ಯಕ್ಕೆ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ಮಾಡ್ತಾ ಇದ್ದಾರೆ. ಸೊ ಒಂದು ಅಪ್ಪನ ಬಗ್ಗೆ ಹೇಳೋದು, ಅವರ ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ ಮುಂಚೆ
ಸರ್ ಮಿಕ್ಸ್ ಆಗೋಯ್ತು ನನ್ನ ಪ್ರಶ್ನೆ, ಗೊತ್ತೇ ಆಗಿಲ್ಲ ಯಾರ ಬಗ್ಗೆ ಕೇಳಿದ್ರೆ ಅಂತ.
ಅಂದ್ರೆ ಮುಂಚೆ darshan ಸರ್ ಅಲ್ಲ, ನನ್ Darshan sir and Bullet Prakash ಅವರು ಮುಂಚೆ ಹೇಗಿದ್ರು, ಸೊ ಅವರ ಒಡೆತನ ಹೆಂಗಿತ್ತು, ನೀವು ಕಂಡಂಗೆ ಚಿಕ್ಕ ವಯಸ್ಸಿಂದ ಕಂಡಿದ್ದೀರಲ್ಲ ಹೇಗೆ?
ಡೈರೆಕ್ಟ್ ಆಗಿ ಕೇಳಿ ಅಣ್ಣ ಪ್ರಶ್ನೆ ನೀವು. ಹಾ ಅಣ್ಣ, ನಾನು ಎಲ್ಲ ಇಂಟರ್ವ್ಯೂಸು ಹೇಳ್ಕೊಂಡ್ ಬಂದಿದ್ದೀನಿ. ಏನಂತಾರೆ, ನನ್ನ ಗುರು ಅವರು ನನ್ನ ಮೊದಲನೇ ಮೊದಲನೇ ಬಾಸ್ ಅಂದ್ರೆ ನಮ್ಮಪ್ಪ, ಎರಡನೇ ಬಾಸ್ ಅಂದ್ರೆ ನನಗೆ dboss. ಇವತ್ತಿಗೂ ಅದೇ ರೀತಿ ಇರುತ್ತೆ. ಯಾವುದೇ ಜಗಳ ಆಗಿರ್ಬೋದು ಮತ್ತೊಂದಾಗಿರ್ಬೋದು, ಅದನ್ನ ನೋಡಿ ನಾನು ಫ್ಯಾನ್ ಆದವನಲ್ಲ. ಅದಕ್ಕಿಂತ ಮುಂಚೆನೆ ಚಿಕ್ಕ ವಯಸ್ಸಿಂದ ನಾನು ನೋಡ್ಕೊಂಡು ಅವ್ರ ಫ್ಯಾನ್ ಆಗಿ ನಾನು ಅವ್ರನ್ನ ಬಾಸ್ ಅಂತ ಅನ್ಕೊಂಡು ಮಜಾ ಟಾಕೀಸಲ್ಲೂ ಬಾಸ್ ಅಂತ ಹೇಳಿದ್ದೆ, ಸೂಪರ್ ಮಿನಿಟಲ್ಲೂ ಬಾಸ್ ಅಂತ ಹೇಳಿದ್ದೆ, ಎಲ್ಲ ಇಂಟರ್ವ್ಯೂಸಲ್ಲೂ ಬಾಸ್ ಆಗಿರ್ತಾರೆ, ಮುಂದಕ್ಕೂ ಬಾಸ್ ಆಗಿರ್ತಾರೆ.